ಒಂದು ಮನೆಯಲ್ಲಿ ಮನೀಶ್ ತನ್ನ ಹೆಂಡತಿ ಮಗಳೊಂದಿಗೆ ಬಹಳ ಸಂತೋಷವಾಗಿದ್ದ. ತನ್ನ ಹೆಂಡತಿ ಪಾಯಲ್ ಮತ್ತು ಹನ್ನೆರಡು ವರ್ಷದ ಮಗಳೊಂದಿಗೆ ಬಹಳ ಸುಖವಾಗಿ ಇದ್ದ. ಪಾಯಲ್ಲಿಗೆ ಚಿತ್ರ ಬಿಡಿಸುವ ಆಸೆ ತುಂಬಾನೇ ಇತ್ತು. ಅದೇ ಮನೆಯಲ್ಲಿ ಲಕ್ಷ್ಮಿ ಎಂಬ ಇನ್ನೊಂದು ಹೆಂಗಸು ಇದ್ದಳು. ಅವಳು ಮನೆ ಕೆಲಸವನ್ನೆಲ್ಲ ಮಾಡುತ್ತಿದ್ದಳು. ಲಕ್ಷ್ಮಿಯು ಕೆಲಸಗಳನ್ನು ಬೇಗ ಬೇಗನೆ ಮುಗಿಸುತ್ತಿದ್ದಳು. ಅವಳು ತುಂಬಾ ಚುರುಕಾಗಿದ್ದಳು ಮತ್ತು ಯಾರ ಜೊತೆನೂ ಮಾತನಾಡುತ್ತಿರಲಿಲ್ಲ, ಕಡಿಮೆ ಮಾತನಾಡುತ್ತಿದ್ದಳು. ಅವಳು ತನ್ನ ಎಲ್ಲಾ ಕೆಲಸವನ್ನು ಬೇಗನೆ ಮುಗಿಸಿ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿ ಒಬ್ಬಳೇ ಕುಳಿತು ತನ್ನ ಕೆಲಸವನ್ನು ಮಾಡುತ್ತಿದ್ದಳು. ಲಕ್ಷ್ಮಿಯು ಪಾತ್ರೆಗಳನ್ನು ತೊಳೆಯುತ್ತಿದ್ದಾಗ ಗ್ಲಾಸ್ ಅನ್ನು ಕೆಳಗೆ ಹಾಕಿ ಹೊಡೆದಳು. ಶಬ್ದವನ್ನು ಕೇಳಿದ ಪಾಯಲ್ ಓಡೋಡಿ ಬಂದಳು. ಇದೇನಿದು, ನಾನು ಇವತ್ತು ಹೊಸ ಗ್ಲಾಸಿನ ಸೆಟ್ಟನ್ನು ಇಟ್ಟದ್ದು, ನೀನು ಇವತ್ತೇ ಇದನ್ನು ಹೊಡೆದು ಹಾಕಿದೆ ಎಂದು ಎಂದು ಹೇಳಿದಳು. ನಿನ್ನ ಧ್ಯಾನ ಯಾವತ್ತೂ ಕೆಲಸದಲ್ಲಿರುವುದೇ ಇಲ್ಲ, ಯಾವಾಗ ನೋಡಿದರೂ ಏನಾದರೊಂದು ಮಾಡುತ್ತಲೇ ಇರುತ್ತೀಯ. ಇನ್ನು ನಾನು ಸುಮ್ಮನೆ ಇರುವುದಿಲ್ಲ, ಇವತ್ತೇ ಕೆಲಸದಿಂದ ಹೊರಟು ಹೋಗು ಎಂದು ಹೇಳುತ್ತಾಳೆ. ಆಗ ಲಕ್ಷ್ಮಿಯು,
ತಪ್ಪಾಯಿತು ಅಕ್ಕ, ಇವತ್ತಿಂದ ಸರಿಯಾಗಿ ಮಾಡುತ್ತೇನೆ ಎಂದು ಹೇಳಿದಳು. ಲಕ್ಷ್ಮಿ ಎಷ್ಟು ಅತ್ತರೂ ಪಾಯಲ್ ಕೇಳುವುದೇ ಇಲ್ಲ. ಕೊನೆಗೆ ಲಕ್ಷ್ಮಿ ಕೂಗುತ್ತಲೇ ತನ್ನ ಕೋಣೆಗೆ ಹೋದಳು. ಲಕ್ಷ್ಮಿಯು ಕೋಣೆಗೆ ಹೋಗಿ ಒಳಗಿನಿಂದ ಒಂದು ಡಬ್ಬವನ್ನು ತೆಗೆದಳು. ಆ ಡಬ್ಬದ ಒಳಗೆ ಒಂದು ಸುಂದರವಾದ ಗೊಂಬೆ ಇತ್ತು. ಆ ಗೊಂಬೆಯ ಬಳಿ, ನಾನು ಇವತ್ತೇ ಇಲ್ಲಿಂದ ಹೋಗಬೇಕಾದೀತು, ಆದರೆ ನೀನು ಇಲ್ಲೇ ಇರಬೇಕು, ನಾನು ಹೇಳಿದ್ದೆಲ್ಲ ನೆನಪಿದೆಯಲ್ಲವೇ ಎಂದು ಹೇಳಿ ಆ ಗೊಂಬೆಯನ್ನು ಖುಷಿ ಮನೀಶ್ನ ಮಗಳ ಹತ್ತಿರ ತಗೊಂಡು ಬರುತ್ತಾಳೆ. ಖುಷಿ, ನೋಡಿಲ್ಲಿ ನಾನು ನಿನಗೆ ಏನ್ ತಂದಿದ್ದೇನೆ ಎಂದು ಹೇಳುತ್ತಾಳೆ. ಖುಷಿಗೆ ತುಂಬಾ ಖುಷಿಯಾಗುತ್ತದೆ. ಆಹಾ, ಗೊಂಬೆ ಬಹಳ ಚೆನ್ನಾಗಿದೆ, ಆದರೆ ಇವತ್ತು ನನ್ನ ಹುಟ್ಟಿದ ದಿನ ಕೂಡ ಅಲ್ಲ, ನೀವು ಯಾಕೆ ನನಗೆ ಈ ಗೊಂಬೆಯನ್ನು ಕೊಡುತ್ತಿದ್ದೀರಿ ಎಂದು ಕೇಳುತ್ತಾಳೆ. ಆಗ ಲಕ್ಷ್ಮಿಯು, ನಿನ್ನ ಅಮ್ಮ ನನ್ನನ್ನು ಇವತ್ತು ಕೆಲಸದಿಂದ ತೆಗೆದಿದ್ದಾರೆ, ನಾನು ಈಗ ಹೊರಡುತ್ತೇನೆ, ಅದಕ್ಕಿಂತ ಮುಂಚೆ ಈ ಗೊಂಬೆಯನ್ನು ನಿನಗೆ ಕೊಟ್ಟು ಹೋಗೋಣ ಅಂತ ಬಂದೆ ಎಂದು ಹೇಳಿದಳು. ಆಗ ಖುಷಿಯು, ಅಮ್ಮ ಹೀಗೆ ಏಕೆ ಮಾಡಿದರು ಎಂದು ಕೇಳುತ್ತಾಳೆ. ಆಗ ಲಕ್ಷ್ಮಿಯು, ಅದನ್ನೆಲ್ಲ ಬಿಡು, ಈ ಗೊಂಬೆ ಬಹಳ ವಿಚಿತ್ರವಾದ ಗೊಂಬೆ, ಇದು ಅಂತಿಂತ ಗೊಂಬೆಯಲ್ಲ ಎಂದು ಹೇಳುತ್ತಾಳೆ. ಈ ಗೊಂಬೆ ಮಾತನಾಡುತ್ತದೆ, ನೀನು ಇದರ ಮೇಲೆ ಒಳ್ಳೆಯ ರೀತಿ ಧ್ಯಾನವನ್ನು ಇಡಬೇಕು ಎಂದು ಹೇಳುತ್ತಾಳೆ ಮತ್ತು ಇದು ನಿನ್ನ ಧ್ಯಾನವನ್ನು ಮಾಡುತ್ತದೆ.
ಮತ್ತು ಯಾವತ್ತೂ ಆ ಗೊಂಬೆಯನ್ನು ಒಂಟಿಯಾಗಿ ಬಿಡಬೇಡ ಮತ್ತು ಯಾವತ್ತೂ ಸಿಟ್ಟು ತೋರಿಸಬೇಡ ಎಂದು ಹೇಳಿದಳು. ಮತ್ತು ಇದರ ವಿಷಯವನ್ನು ಬೇರೆ ಯಾರಿಗೂ ನೀನು ಹೇಳಬೇಡ ಎಂದು ಹೇಳಿದಳು. ಲಕ್ಷ್ಮಿಯು ಆ ಗೊಂಬೆಯನ್ನು ಖುಷಿಯ ಬಳಿ ಕೊಟ್ಟು ತನ್ನ ಎಲ್ಲಾ ವಸ್ತುಗಳನ್ನು ತೆಗೆದು ಅಲ್ಲಿಂದ ಹೊರಡುತ್ತಾಳೆ. ಕೊನೆಗೆ ಪಾಯಲ್ ಅನ್ನು ಭೇಟಿ ಮಾಡಲು ಹೋಗುತ್ತಾಳೆ. ಆಗ ಪಾಯಲ್, ನನಗೆ ನಿನ್ನನ್ನು ಕೆಲಸದಿಂದ ತೆಗೆಯಲು ಇಷ್ಟವಿಲ್ಲ, ಆದರೆ ನಿನಗೆ ನಿನ್ನ ಪರಿವಾರದೊಂದಿಗೆ ಈಗ ಇರಬೇಕು. ನೀನು ಅದರಿಂದ ಇಲ್ಲಿ ಉದಾಸೀನವಾಗಿ ಯಾವ ಕೆಲಸವನ್ನು ಸರಿಯಾಗಿ ಮಾಡುತ್ತಿಲ್ಲ ಎಂದು ಹೇಳುತ್ತಾಳೆ. ಪಾಯಲ್, ನನಗೆ ನಿನ್ನನ್ನು ಇಲ್ಲಿಂದ ಕಳಿಸಲು ತುಂಬಾ ಬೇಸರವಾಗುತ್ತಿದೆ ಎಂದು ಹೇಳಿದಳು. ಆಗ ಲಕ್ಷ್ಮಿಯು, ಇನ್ನು ನಿಮಗೆ ಬೇಸರವಾಗುತ್ತದೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು. ಈ ಮಾತನ್ನು ಕೇಳಿದ ಪಾಯಲ್ ತುಂಬಾ ವಿಚಿತ್ರವಾಗುತ್ತಾಳೆ. ಅವಳು ಸೀದಾ ಖುಷಿಯ ಕೋಣೆಗೆ ಹೋಗಿ ನೋಡುತ್ತಾಳೆ. ಆಗ ಖುಷಿಯು ಆ ಗೊಂಬೆಯ ಜೊತೆ ಆಟವಾಡುತ್ತಾ ಇರುತ್ತಾಳೆ. ಆಗ ಪಾಯಲ್, ಈ ಗೊಂಬೆ ನಿನಗೆ ಯಾರು ಕೊಟ್ಟದ್ದು ಎಂದು ಕೇಳುತ್ತಾಳೆ. ಆಗ ಖುಷಿ, ಇದರ ಹೆಸರು ನಿಕ್ಕಿ, ಈ ಗೊಂಬೆಯನ್ನು ನನಗೆ ಲಕ್ಷ್ಮಿ ಆಂಟಿ ಕೊಟ್ಟರು ಎಂದು ಹೇಳುತ್ತಾಳೆ. ಆಗ ಪಾಯಲ್, ನಾನು ನಿನಗೆ ಎಷ್ಟು ಸರಿ ಹೇಳಿದ್ದೇನೆ, ಯಾರು ಏನಾದರೂ ಕೊಟ್ಟರೆ ತಗೊಳ್ಳಬಾರದು ಎಂದು ಎಂದು ಬೈತಾಳೆ. ಆಗ ಖುಷಿಯು, ಸಾರಿ ಅಮ್ಮ, ಇನ್ನು ಮುಂದೆ ಹಾಗೆ ಮಾಡುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ಖುಷಿಯು, ಅದು ಬಿಡು ಅಮ್ಮ, ಈ ಗೊಂಬೆಯನ್ನು ನೋಡು, ಬಹಳ ಸುಂದರವಾಗಿದೆ ಎಂದು ಹೇಳುತ್ತಾಳೆ. ಆಗ ಪಾಯಲ್ ಗೊಂಬೆಯನ್ನು ನೋಡಿ ಅಷ್ಟೇನೂ ಇಲ್ಲ ಎಂದು ಹೇಳುತ್ತಾಳೆ. ಆಗ ಖುಷಿಯು, ಹಾಗೆ ಹೇಳಬೇಡ ಅಮ್ಮ, ಗೊಂಬೆಗೆ ಸಿಟ್ಟು ಬರುತ್ತದೆ ಎಂದು ಹೇಳುತ್ತಾಳೆ. ಪಾಯಲ್ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸಂಜೆಯ ವೇಳೆಗೆ ಮನೀಶ್ ಆಫೀಸ್ ಇಂದ ಮನೆಗೆ ಬರುತ್ತಾನೆ. ಮನೀಶನು ಬಂದು ಇವತ್ತಿನ ದಿನ ಹೇಗಿತ್ತು ಎಂದು ಕೇಳುತ್ತಾನೆ. ಆಗ ಪಾಯಲ್, ನಾನು ಇವತ್ತು ಲಕ್ಷ್ಮಿಯನ್ನು ಮನೆಯ ಕೆಲಸದಿಂದ ತೆಗೆದೆ. ನನಗೆ ಅವಳನ್ನು ತೆಗೆಯಲು ಬೇಸರವಾಯಿತು, ಆದರೆ ಅವಳು ಕೆಲಸವನ್ನು ಸರಿಯಾಗಿ ಮಾಡುತ್ತಿಲ್ಲ ಎಂದು ಹೇಳುತ್ತಾಳೆ. ಮನೀಷನು, ನಮ್ಮ ಮುದ್ದು ಮಗಳು ಎಲ್ಲಿದ್ದಾಳೆ ಎಂದು ಕೇಳುತ್ತಾನೆ. ಆಗ ಪಾಯಲ್, ಅವಳು ಅವಳ ನಿಕ್ಕಿ ಎಂಬ ಗೊಂಬೆಯ ಜೊತೆ ಕೋಣೆಯಲ್ಲಿ ಆಟವಾಡುತ್ತಾ ಇದ್ದಾಳೆ ಎಂದು ಹೇಳುತ್ತಾಳೆ. ಆ ಗೊಂಬೆಯನ್ನು ಲಕ್ಷ್ಮಿಯು ಅವಳಿಗೆ ಕೊಟ್ಟು ಹೋದಳು. ಯಾಕೋ ಗೊತ್ತಿಲ್ಲ, ಆ ಗೊಂಬೆ ತುಂಬಾ ವಿಚಿತ್ರವಾಗಿದೆ ಎಂದು ಹೇಳುತ್ತಾಳೆ. ಮಧ್ಯರಾತ್ರಿ ಪಾಯಲ್ಲಿಗೆ ಜೋರ್ ಬಾಯಾರಿಕೆಯಾಗುತ್ತದೆ. ಅಲ್ಲಿ ಅವಳಿಗೆ ಗೋಧಿ ಹಿಟ್ಟು ಎಲ್ಲ ಕೆಳಗೆ ಬಿದ್ದಿದ್ದು ಕಾಣಿಸುತ್ತದೆ. ಅಷ್ಟೇ ಅಲ್ಲ, ಅದರ ಮೇಲೆ ಸಣ್ಣ ಸಣ್ಣ ಹೆಜ್ಜೆಗಳು ಕಾಣತೊಡಗಿದವು. ಪಾಯಲ್ ಅದೇ ಹೆಜ್ಜೆಯನ್ನು ನೋಡುತ್ತಾ ಇರುವಾಗ ಅವಳ ಹಿಂದೆಯಿಂದ ಯಾರೋ ಮೆಲ್ಲಮೆಲ್ಲನೆ ಖುಷಿಯ ಕೋಣೆಗೆ ಹೋಗುವುದನ್ನು ಕಾಣಿಸುತ್ತದೆ. ಪಾಯಲ್ ಖುಷಿಯ ಕೋಣೆಗೆ ಹೋಗಿ ನೋಡುತ್ತಾಳೆ. ಆದರೆ ಖುಷಿಯು ತನ್ನ ಕೋಣೆಯಲ್ಲಿ ಆರಾಮ್ಸೆ ಮಲಗಿರುತ್ತಾಳೆ. ಮರುದಿನ ಬೆಳಿಗ್ಗೆ ಪಾಯಲ್ ಖುಷಿಯ ಬಳಿ, ನೀನು ನಿನ್ನೆ ರಾತ್ರಿ ಕಿಚನ್ಗೆ ಹೋಗಿದ್ದೀಯಾ ಎಂದು ಕೇಳುತ್ತಾಳೆ. ಆಗ ಖುಷಿಯು, ಇಲ್ಲ ಅಮ್ಮ, ನಾನಲ್ಲ, ಅದು ನಿಕ್ಕಿ, ಅವಳಿಗೆ ತುಂಬಾ ಬೋರ್ ಆಗುತ್ತಿತ್ತು ಎಂದು ಹೇಳುತ್ತಾಳೆ. ಆಗ ಮನೀಷನು, ಅದನ್ನೆಲ್ಲ ಬಿಡಿ, ನಾವು ಎಲ್ಲಿಯಾದರೂ ತಿರುಗಲು ಹೋಗೋಣ ಎಂದು ಹೇಳುತ್ತಾನೆ. ಆಗ ಖುಷಿಯು, ನಿಕ್ಕಿಯು ನಮ್ಮ ಜೊತೆ ಬರಬಹುದಾ ಎಂದು ಕೇಳುತ್ತಾಳೆ. ಆಗ ಮನೀಶ್, ಬೇಡ, ಎಲ್ಲಾ ಕಡೆ ಅವಳನ್ನು ಕರೆದುಕೊಂಡು ಹೋಗುವುದು ಬೇಡ ಎಂದು ಹೇಳುತ್ತಾನೆ. ಎಲ್ಲರೂ ಹೊರಡುತ್ತಾರೆ. ಸ್ವಲ್ಪ ದೂರ ಹೋದಾಗ ಗಾಡಿಯ ಬ್ರೇಕ್ ತನ್ನಷ್ಟಕ್ಕೆ ಫೇಲ್ ಆಗುತ್ತದೆ. ಅವರು ಸೀದಾ ಹೋಗಿ ಒಂದು ಮರಕ್ಕೆ ಹೊಡೆಯುತ್ತಾರೆ. ಆಗ ಖುಷಿಯು, ನೀವು ನಿಕ್ಕಿಯನ್ನು ಕರೆತರಲಿಲ್ಲ, ಅವಳಿಗೆ ಸಿಟ್ಟು ಬಂದಿದೆ, ಒಂದು ವೇಳೆ ಅವಳು ನಮ್ಮ ಜೊತೆ ಬಂದಿದ್ದರೆ ನಮಗೆ ಆಕ್ಸಿಡೆಂಟ್ ಆಗುತ್ತಾ ಇರಲಿಲ್ಲ ಎಂದು ಹೇಳುತ್ತಾಳೆ. ಆಗ ಪಾಯಲ್, ಯಾವಾಗ ನೋಡಿದರೂ ನಿಕ್ಕಿ ನಿಕ್ಕಿ, ಒಂದು ದಿನ ಆ ನಿಕ್ಕಿಯನ್ನು ಎಸೆದು ಬಿಡುತ್ತೇನೆ ಎಂದು ಹೇಳುತ್ತಾಳೆ. ಆಗ ಖುಷಿಯು, ಇಲ್ಲ ಅಮ್ಮ, ಅದಕ್ಕೆ ತುಂಬಾ ಸಿಟ್ಟು ಬರುತ್ತದೆ, ನೀನು ಹಾಗೆ ಹೇಳಬೇಡ ಎಂದು ಹೇಳುತ್ತಾಳೆ. ಆಗ ಮನೀಶ್ ಸಿಟ್ಟಿನಿಂದ ಸುಮ್ಮನೆ ಕುಳಿತುಕೊಳ್ಳಿ ಎಂದು ಹೇಳುತ್ತಾನೆ. ಹೋದವರು ಹಾಗೆ ವಾಪಸ್ ಬರುತ್ತಾರೆ. ಬಂದು ಊಟ ಮುಗಿಸಿ ಖುಷಿಯು ತನ್ನ ಕೋಣೆಗೆ ಮಲಗಲು ಹೋಗುತ್ತಾಳೆ. ಮನೀಶ್ ಕೂಡ ತನ್ನ ಕೋಣೆಗೆ ಮಲಗಲು ಹೋಗುತ್ತಾನೆ. ಆದರೆ ಪಾಯಲ್ ಹೋಗುವುದಿಲ್ಲ, ಅವಳಿಗೆ ನಿದ್ದೆಯೇ ಬರುವುದಿಲ್ಲ. ಅದಕ್ಕಾಗಿ ಅವಳು ಒಂದು ಅದ್ಧೂರಿಯಾದ ಚಿತ್ರ ಬಿಡಿಸಲು ಶುರು ಮಾಡುತ್ತಾಳೆ. ಪಾಯಲ್ ಚಿತ್ರ ಬಿಡಿಸುವಾಗ ಅವಳ ಬ್ರಷ್ ತನ್ನಷ್ಟಕ್ಕೆ ಮುರಿದು ಹೋಗುತ್ತದೆ. ಇನ್ನೊಂದು ಬ್ರಷ್ ತರಲು ಅವಳು ಒಳಗೆ ಹೋಗುತ್ತಾಳೆ. ಹಿಂದೆ ತರುವಾಗ ಅವಳ ಚಿತ್ರವನ್ನು ಯಾರೋ ಕೆಂಪು ಬಣ್ಣದಿಂದ ಹಾಳು ಮಾಡಿಬಿಡುತ್ತಾರೆ. ಅವಳು ಸಿಟ್ಟಿನಿಂದ ಸೀದಾ ಖುಷಿಯ ಕೋಣೆಗೆ ಹೋಗುತ್ತಾಳೆ. ಆದರೆ ಅವಳಿಗೆ ಒಳಗಿನಿಂದ ಯಾರೋ ಇಬ್ಬರು ಮಾತನಾಡುವ ಧ್ವನಿ ಕೇಳ್ ಕೇಳುತ್ತದೆ. ಅವಳು ಸೀದಾ ಬಾಗಿಲನ್ನು ತೆಗೆದು ನೋಡಿದಾಗ ಖುಷಿಯು ಆ ಗೊಂಬೆಯ ಜೊತೆ ಮಾತನಾಡುತ್ತಾ ಇರುತ್ತಾಳೆ. ಪಾಯಲ್ ಖುಷಿಯ ಬಳಿ, ನನಗೆ ಈ ಕೋಣೆಯಲ್ಲಿ ಇಬ್ಬರು ಮಾತನಾಡುವ ಧ್ವನಿ ಕೇಳಿಸಿತು, ಯಾರದು ಎಂದು ಕೇಳುತ್ತಾಳೆ. ಆಗ ಖುಷಿಯು ಅದು ನಿಕ್ಕಿ ಎಂದು ಹೇಳಿದಾಗ ಪಾಯಲ್ಲಿಗೆ ಸಿಟ್ಟು ಬಂದು, ನೋಡು ಖುಷಿ, ನೀನು ಈ ಸುಳ್ಳು ಹೇಳುವುದನ್ನು ಮೊದಲು ಬಿಡು ಎಂದು ಹೇಳುತ್ತಾಳೆ. ಆಗ ಖುಷಿ, ಇಲ್ಲ ಅಮ್ಮ, ನಾನು ಸತ್ಯವಾಗಲೂ ಹೇಳಿದ್ದು, ಅದು ನಿಕ್ಕಿಯೇ ಮಾತನಾಡಿದ್ದು ಎಂದು ಹೇಳುತ್ತಾಳೆ. ಆಗ ಪಾಯಲ್, ನೀನು ಈಗ ಸುಮ್ಮನೆ ಮಲಗಿಕೋ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮರುದಿವಸ ಅವರ ಮನೆಗೆ ಹೊಸ ಕೆಲಸದವಳು ಬರುತ್ತಾಳೆ. ಅವಳ ಹೆಸರು ಶಾಂತಿ. ಅವಳು ಮೊದಲು ಖುಷಿಯ ಕೋಣೆ ಸ್ವಚ್ಛ ಮಾಡಲು ಹೋಗುತ್ತಾಳೆ. ಅಲ್ಲಿ ಅವಳಿಗೆ ಕುರ್ಚಿಯ ಮೇಲೆ ಮೊದಲು ಆ ಗೊಂಬೆಯೇ ಕಾಣುತ್ತದೆ. ಗೊಂಬೆಯನ್ನು ನೋಡಿ ಎಷ್ಟು ಪಾಪದ ಗೊಂಬೆ ಎಂದು ಹೇಳುತ್ತಾಳೆ ಮತ್ತು ಖುಷಿಯ ಕೋಣೆಯನ್ನು ಸ್ವಚ್ಛಗೊಳಿಸಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆದರೆ ಅವಳನ್ನು ಯಾರೋ ಹಿಂಬಾಲಿಸಿದಂತೆ ಅವಳಿಗೆ ಆಗುತ್ತದೆ. ಹಿಂದೆ ತಿರುಗಿ ನೋಡಿದಾಗ ಆ ಗೊಂಬೆ ಅಲ್ಲಿತ್ತು. ಶಾಂತಿಯು ಕಿರುಚಲು ತಯಾರಾದಾಗ ಅವಳ ಸ್ವರವೇ ಬಿದ್ದು ಹೋಗುತ್ತದೆ. ಅಲ್ಲಿಂದ ಓಡಲು ಶುರು ಮಾಡುತ್ತಾಳೆ. ಆದರೆ ಅವಳು ಓಡುವಾಗ ಗೊಂಬೆಯು ಅವಳಿಗೆ ಕಾಲಿಂದ ಒದೆದು ಅವಳು ಏಣಿಯಿಂದ ಬೀಳುವ ಹಾಗೆ ಮಾಡುತ್ತದೆ. ಅಲ್ಲಿ ಪಾಯಲ್ ಇದ್ದಳು. ಅವಳು, ಶಾಂತಿ, ನೀನು ಹೇಗೆ ಬಿದ್ದದ್ದು ಎಂದು ಕೇಳುತ್ತಾಳೆ. ಆಗ ಶಾಂತಿಯು ಆ ಗೊಂಬೆ, ಆ ಗೊಂಬೆ ಎಂದು ಹೇಳುತ್ತಾಳೆ ಮತ್ತು ಶಾಂತಿಯನ್ನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡುತ್ತಾಳೆ. ಮನೀಶ್ ಸಂಜೆ ಮನೆಗೆ ಬರುವ ಹೊತ್ತಿಗೆ ಪಾಯಲ್ ಎಲ್ಲಾ ವಿಷಯವನ್ನು ಮನೀಶ್ಗೆ ತಿಳಿಸುತ್ತಾಳೆ. ಪಾಯಲ್ ಇದಕ್ಕೆಲ್ಲ ಕಾರಣ ಆ ಗೊಂಬೆ ಎಂದು ಹೇಳಿದಾಗ ಮನೀಶ್ ಅವಳಿಗೆ ಎರಡು ಬೈದು, ನೀನು ಖುಷಿಯ ಹಾಗೆ ಮಾತನಾಡುತ್ತೀಯಲ್ಲ ಎಂದು ಅವಳ ಮಾತನ್ನು ಕೇಳಲೇ ಇಲ್ಲ. ಮರುದಿವಸ ಪಾಯಲ್ ಬಾತ್ರೂಮ್ಗೆ ಹೋಗುವಾಗ ಅಲ್ಲಿ ಕನ್ನಡಿಯಲ್ಲಿ ಏನೋ ಬರೆದಿತ್ತು. ಅದರಲ್ಲಿ ನಾನು ನಿನ್ನನ್ನು ಕೊಲ್ಲುತ್ತೇನೆ ಅಂತ ಬರೆದಿತ್ತು. ಆಗ ಕೂಡಲೇ ಪಾಯಲ್ ಮನೀಶ್ನನ್ನು ಕರೆಯುತ್ತಾಳೆ. ಮನೀಶ್ ಬಂದು ನೋಡುವಾಗ bathroom light on off on off ಆಗುತ್ತಲೇ ಇತ್ತು. ಆಗ ಅವರಿಗೆ ಕನ್ನಡಿಯಲ್ಲಿ ಒಮ್ಮೆ ಆ ಗೊಂಬೆಯ ಮುಖ, ಒಮ್ಮೆ ಒಂದು ಮಗುವಿನ ಮುಖ ಕಾಣತೊಡಗಿತು. ಆಗ ಮನೀಶ್ನಿಗೆ ಅರಿವಾಯಿತು, ಪಾಯಲ್ ಸುಳ್ಳು ಹೇಳುತ್ತಿಲ್ಲ, ಇದು ನಿಜವಾಗಿಯೂ ಇದೆ ಎಂದು ಹೇಳುತ್ತಾನೆ. ಪಾಯಲ್ ಮತ್ತು ಮನೀಶ್ ಇಬ್ಬರು ಓಡತೊಡಗಿದರು. ಆದರೆ ಆ ಗೊಂಬೆಯು ಅವರ ಎದುರು ಒಂದು ಚೂರಿಯನ್ನು ಹಿಡಿದು ನಿಲ್ಲುತ್ತದೆ. ಮನೀಶ್ ಮತ್ತು ಪಾಯಲ್ ಓಡತೊಡಗಿದರು. ಆಗ ಗೊಂಬೆಯು, ಹಾಗೆ ಹೇಗೆ ನಿಮ್ಮನ್ನು ಬಿಡಲು ಸಾಧ್ಯ, ಈಗ ನೀವು ಸಾಯಲೇಬೇಕು ಎಂದು ಹೇಳುತ್ತದೆ. ಖುಷಿಯು ಇದರ ಶಬ್ದವನ್ನು ಕೇಳಿ ಓಡಿ ಬರುತ್ತಾಳೆ. ಆಗ ಖುಷಿಯು, ನಿಕ್ಕಿ, ಇದೇನು ಮಾಡುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ನೀನು ನನ್ನ ಅಪ್ಪ ಮತ್ತು ಅಮ್ಮನನ್ನು ಯಾಕೆ ಸಾಯಿಸಲು ನೋಡುತ್ತಿದ್ದೀಯಾ ಎಂದು ಹೇಳುತ್ತಾಳೆ. ಆಗ ನಿಕ್ಕಿಯು ತನ್ನ ಹಿಂದಿನ ಕಥೆಯನ್ನು ಶುರು ಮಾಡುತ್ತಾಳೆ. ಇದೇ ಹಿಂದಿನ ನಾಲ್ಕು ಅಮಾವಾಸ್ಯೆಯ ದಿನ ಹನ್ನೆರಡು ವರ್ಷಗಳ ಮುಂಚೆ ನೀನು ಗಾಡಿಯಲ್ಲಿ ಹೋಗುತ್ತಿರುವಾಗ ನನ್ನನ್ನು ಅಡಿಗೆ ಹಾಕಿ ಹೋದೆ. ನಾನು ಅಲ್ಲೇ ಪ್ರಾಣ ಕಳೆದುಕೊಂಡೆ. ನನ್ನ ಅಮ್ಮ ಲಕ್ಷ್ಮಿ ಜೋರಾಗಿ ಕೂಗಿದಳು. ಆದರೆ ಯಾರೂ ಕೂಡ ಬರಲೇ ಇಲ್ಲ.
ನನ್ನ ಅಮ್ಮ ಲಕ್ಷ್ಮಿಯು ಒಂದು ಸ್ವಾಮೀಜಿಯ ಬಳಿ ಈ ಗೊಂಬೆಯನ್ನು ಕರೆದುಕೊಂಡು ಹೋಗಿ ನನ್ನ ಆತ್ಮವನ್ನು ಈ ಗೊಂಬೆಗೆ ಹಾಕಿಸಿದಳು ಮತ್ತು ನಿಮ್ಮ ಮನೆಗೆ ದ್ವೇಷ ಸಾಧಿಸಲೆಂದೇ ಕೆಲಸಕ್ಕೆ ಬಂದಳು. ಇನ್ನು ನಾನು ನಿಮ್ಮನ್ನು ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ ಎಂದು ಕೂಗುತ್ತಾ ಅಳುತ್ತಾ ನಗಳುತ್ತಾ ಹೇಳಿದಳು. ಆಗ ಮನೀಷನು, ನಾನು ಬೇಕಂತ ಮಾಡಿಲ್ಲ, ಪಾಯಲ್ಲಿಗೆ ಹುಷಾರಿರಲಿಲ್ಲ, ಅದೇ ಚಿಂತೆಯಿಂದ ನಾನು ವೇಗವಾಗಿ ಹೋದೆ, ನನ್ನನ್ನು ಕ್ಷಮಿಸಿಬಿಡು ಎಂದು ಹೇಳುತ್ತಾನೆ. ಆಗ ನಿಕ್ಕಿಯು, ಇಲ್ಲ, ನಾನು ಯಾರನ್ನೂ ಕ್ಷಮಿಸುವುದಿಲ್ಲ ಎಂದು ಪಾಯಲ್ನ ಕಾಲನ್ನು ಹಿಡಿದು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಅವಳನ್ನು ಸುಸ್ತು ಬರಿಸುವ ಹಾಗೆ ಮಾಡುತ್ತಾಳೆ. ಮನೀಷನು ನಿಕ್ಕಿಗೆ ಗೊತ್ತಾಗದ ಹಾಗೆ ತನ್ನ ಮಗಳನ್ನು ಕರೆದು, ನೋಡು, ನೀನು ಸೀದಾ ಅಡುಗೆ ಕೋಣೆಗೆ ಹೋಗಿ ಅಲ್ಲಿ ಸೀಮೆ ಎಣ್ಣೆಯನ್ನು ತೆಗೆದುಕೊಂಡು ಬಾ ಮತ್ತು ಬೆಂಕಿ ಕೊಡು, ಆಗ ಅವಳಿಗೆ ಮುಕ್ತಿ ಸಿಗುತ್ತದೆ ಎಂದು ಹೇಳುತ್ತಾನೆ. ನಿಕ್ಕಿ ಸೀದಾ ಹೋಗಿ ತಂದು ಸೀಮೆ ಎಣ್ಣೆಯನ್ನು ಗೊಂಬೆಯ ಮೇಲೆ ಹಾಕಿದಾಗ ಗೊಂಬೆಯು ನಿಕ್ಕಿಯನ್ನು ದೂರ ತಳ್ಳಿ ಬೀಳಿಸುತ್ತದೆ ಮತ್ತು ಪಾಯಲ್ಲಿಗೆ ತೊಂದರೆ ಕೊಡಲು ಶುರು ಮಾಡುತ್ತದೆ. ಆಗ ಮೆಲ್ಲ ಪಾಯಲ್ ಬೆಂಕಿಯನ್ನು ಹಚ್ಚಲು ಖುಷಿಗೆ ಸನ್ನೆ ಮಾಡುತ್ತಾಳೆ. ಆಗ ಖುಷಿಯು ಬೆಂಕಿಯನ್ನು ಹಚ್ಚಿಯೇ ಬಿಡುತ್ತಾಳೆ. ಆಗ ಗೊಂಬೆಯು, ನೀನು ನನ್ನ ಗೆಳತಿ ಎಂದು ಭಾವಿಸಿದ್ದೆ ಎಂದು ಬೇಸರ ವ್ಯಕ್ತಪಡಿಸುತ್ತಾಳೆ. ಆಗ ಖುಷಿಯು ಬೇಸರದಿಂದ ಮನೀಶ್ ಮತ್ತು ಪಾಯಲ್ ಕೂಡ ನಮ್ಮನ್ನು ಕ್ಷಮಿಸಿಬಿಡು, ನಾವು ಮುಂದೆ ಹೀಗೆ ಮಾಡುವುದಿಲ್ಲ ಎಂದು ಕ್ಷಮೆಯಾಚಿಸಿದರು. ಮತ್ತು ಲಕ್ಷ್ಮಿಯ ಬಳಿ ಹೋಗಿ ನಡೆದ ಎಲ್ಲಾ ವಿಷಯವನ್ನು ತಿಳಿಸಿ, ನಮ್ಮನ್ನು ಕ್ಷಮಿಸಿಬಿಡು, ನಾವು ಬೇಕಂತಲೇ ಹೀಗೆ ಮಾಡಲಿಲ್ಲ ಎಂದು ಪುನಃ ಆ, ಲಕ್ಷ್ಮಿಯನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ತಮ್ಮ ಪರಿವಾರದ ಹಾಗೆ ನೋಡುತ್ತಿದ್ದಳು. ಮತ್ತು ಲಕ್ಷ್ಮಿಯು ಖುಷಿಯನ್ನು ತನ್ನ ಮಗಳ ಹಾಗೆ ನೋಡಿಕೊಳ್ಳುತ್ತಿದ್ದಳು. ಅವರು ಒಂದು ಪರಿವಾರದ ಹಾಗೆಯೇ ಇದ್ದರು.